ತತ್ವಜ್ಞಾನಿ ಮಹಾಯೋಗಿ ಶ್ರೀ ವೇಮನರ 612ನೇ ಜಯಂತ್ಯೋತ್ಸವ ಕಾರ್ಯವನ್ನ ಜನವರಿ 19ರಂದು ಶುಕ್ರವಾರ ಸಂಜೆ 4 ಗಂಟೆಗೆ ಪಟ್ಟಣದ ಶ್ರೀಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಅಂತ ವೇಮನ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ ಜಿವಿ ನಡುವಿನ ಮನಿಯವರು ತಿಳಿಸಿದ್ದಾರೆ. ಪಟ್ಟಣದ ಜನತಾ ಬಜಾರ್ನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹರಿಹರ ಎರೆಹೊಸಳ್ಳಿಯ ಯೋಗಿ ವೇಮನರ ಮಹಾಪೀಠದ ವೇಮಾನಂದ ಮಹಾಸ್ವಾಮಿಗಳು ಹಾಗೂ ಸುಳ್ಳ ಗ್ರಾಮದ ಸಂಚಗ್ರಹ ಹಿರೇಮಠದ ಶಿವಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ರು. ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರು ದೀಪ ಬೆಳಗಿಸ್ತಾರೆ. ಸಚಿವ ಎಚ್.ಕೆ. ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಾರೆ. ಶಾಸಕ ಎನ್ಎಚ್ ಕೋನಾರೆಡ್ಡಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್, ಶಾಸಕ ವಿಶ್ವಾಸ ವೈದ್ಯ, ಮಾಜಿ ಶಾಸಕರಾದ ಬಿಆರ್ ಯಾವಗಲ್ಲ, ಎಎಫ್ ಹಿಂಡಸಾಗೇರಿ, ಎಸ್ಜಿ ನಂಜಯ್ಯಮಠ ಇತರರು ಅತಿಥಿಗಳಾಗಿ ಭಾಗವಹಿಸುತ್ತಾರೆ. ಕವಿತಾ ಪ್ರಕಾಶ್ ಮೇಟಿಯವರು ಉಪನ್ಯಾಸ ನೀಡಲಿದ್ದು, ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಉಪಸ್ಥಿತರಿರ್ತಾರೆ ಅಂತ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಅಬ್ದುಲ್ ಖಾದರ್ ನಡಕಟ್ಟಿನ ಹಾಗೂ ಧರ್ಮರೆಡ್ಡಿ ಲಕ್ಕಣ್ಣನವರನ್ನ ಸನ್ಮಾನಿಸಲಾಗುವುದೆಂದು ವೇಮನ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ ನಡುವಿನ ಮನೆಯವರು ಹೇಳಿದರು. ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಪಿವಿ ಚವಣ್ಣನವರ್, ಕೃಷ್ಣ ಕಲ್ಯಾಣ ಕೇಂದ್ರದ ಅಧ್ಯಕ್ಷೆ ಗಾಯತ್ರಿ ಎಸ್ ರಾಯರೆಡ್ಡಿ, ಎಚ್ಎನ್ ಲಿಂಗಾರೆಡ್ಡಿ, ಸೋಮನಗೌಡ ಹಿರೇಗೌಡ್ರ, ಎನ್ವಿ ಕಿರೇಸೂರ್, ಎಸ್ಎನ್ ಚಾಕಲಬ್ಬಿ, ವಿಲಾಸರೆಡ್ಡಿ, ಕೋನರೆಡ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ರಾಜ್ಯಸಭಾ ಶಿರಕೋಳ, NKS TV 4, Navalgund.